ಆದಿಶಕ್ತಿ ಚೌಡೇಶ್ವರಿ ಮಹಾತಾಯಿಯ ಭೂತರಾಯ ಈತ ಅಂತ ಹೇಳಿ.
ಭೂತರಾಜನ ಆರಾಧನೆ ಮಾಡಿ ವಾಮಾಚಾರದಿಂದ ಮುಕ್ತಿ ಪಡೆಯಿರಿ.
ಇದು ಸಾಮಾನ್ಯ ಸತ್ವನಲ್ಲ. ಯಾವುದೇ ಥರ ಕಠಿಣವಾದಂಥ ಯಾವುದೇ ಥರ ವಾಮಾಚಾರ ಮಾಡಿದ್ರೂ ಸಹ, ಗೊಂಬೆ ಪ್ರಯೋಗ ಮಾಡಿದ್ರೂ ಸಹ ಇದನ್ನು ಒಂದು ಬಲಿಶಾಂತಿ ಮುಖಾಂತರವಾಗಿ ಅವ್ರನ್ನ ತುಳಿದು ಅವರನ್ನು ನೆಲಕಚ್ಚಿಸ್ತಾನೆ.
ಭಕ್ತರಿಗೋಸ್ಕರ ಬಂದಳ ರಕ್ತ ಚೌಡೇಶ್ವರಿ.
ಹೊಸಕಿ ಬಿಡಲು, ಬಿಸಿಯ ರಕ್ತ ಬಸಿದು ಬಿಡಲು, ತುಂಡು ತುಂಡು ತುಂಡರಿಸಲು ತಪ್ಪು.
ಕ್ಷಣ ಮಾತ್ರದಲ್ಲಿ ಒಂದು ಮೂರು ದಿವಸದಲ್ಲೇ ಅವರಿಗೆ ಎಲ್ಲ ತರಹದ ಬಾಧೆಗಳು ನಿವಾರಣೆ ಆಗುತ್ತೆ.
ನಾನಾವತಾರದಲ್ಲಿ ಆದಿಶಕ್ತಿ.
ಬರವಣಿಗೆ ಪವಾಡವಾದ್ರೂ ಏನು ಇಲ್ಲಿ?
ಈ ಅಮ್ಮನ ಪವಾಡ ಹೇಗೆ ಅಂದ್ರೆ, ಒಂದು ರೀತಿ ಸಂಚಾರ ಅಂತ ಹೇಳ್ತಾರಲ್ಲ, ಅಮ್ಮನ ಸಂಚಾರ ಅಂತ.
ಅಂತಹ ಯಾವುದೇ ವಾಮಾಚಾರ ಪ್ರಯೋಗ ಎಂದೇ ಕಠಿಣವಾಗಿರಲಿ, ಬೊಂಬೆ ಪ್ರಯೋಗ ಆಗಿರಲಿ,
ನಿಮ್ಮ ಮೇಲೆ ಆದ ವಾಮಾಚಾರ ಈ ತಾಯಿ ತಿಳಿಸುತ್ತಾಳೆ.
ಪ್ರಯೋಗ ಆಗಿರಲಿ, ಯಾವುದೇ ಪ್ರಯೋಗ ಆಗಿದ್ರು ಕೂಡ ಈ ತಾಯಿ ಮುಂದೆ ಬಂದು ಈ ತಡೆ ಬಡಿಸ್ಕೊಂಡು ಇಲ್ಲಿ ಬಲಿಶಾಂತಿ ಕೊಟ್ಟು ಇಲ್ಲಿ ಇವಳು ಏನು ರೀತಿ ಹೇಳ್ತೋ ಆ ರೀತಿ ಮಾಡ್ಕೊಂಡು ಹೋದ್ರೆ
ಈ ದೇವತೆಯ ಚೆಲುವ ನೋಡಲು.
ಬರವಣಿಗೆ ಮೂಲಕ ಪವಾಡ ಸೃಷ್ಟಿಸುತ್ತಿರುವ ಶ್ರೀ ಆದಿಶಕ್ತಿ ಮಾಯೆ ಚೌಡೇಶ್ವರಿ ಅಮ್ಮ.
ಹಾಗಾಗಿ ಎಂಥ ಕಠಿಣವಾದಂತಹವನ್ನೇ ಕೂಡ ಇಲ್ಲಿ ನಿವಾರಣೆ ಮಾಡಿದ್ದಾಳೆ. ಜನ ಸಾವಿರ ಹೇಳ್ಬೋದು ಆಗತ್ತಾ ಹೋಗುತ್ತಾ ಅಂತ ಹೇಳಿ ಬರಬೇಕು, ಕ್ಷೇತ್ರಕ್ಕೆ ಬಂದು ಇಲ್ಲಿ ತಾಯಿ ಸೇವೆ ಮಾಡಿ ಇಲ್ಲಿ ಶಾಂತಿ ಕೊಟ್ಟು ಕೇಳ್ಕೊಂಡು ಹೋಗ್ಬೇಕು.
ಎತ್ತುತ್ತಾರೆ ಚಂದುಳ್ಳ ಚೆಲುವ ರಾಣಿಯ ರಾಣಿಯ.
ಮಾತಾಡ್ತಾರೆ ನಾಲ್ಕು ಜನಕ್ಕೆ, ಬನ್ನಿ ಈ ಕ್ಷೇತ್ರ ತುಂಬಾ ಚೆನ್ನಾಗಿದೆ, ಇಲ್ಲಿ ಮೋಸ ಕಪಟ ಏನೂ ಇಲ್ಲ, ಇಲ್ಲಿ ತಾಯಿ ಕ್ಷಣ ಮಾತ್ರ ಕೆಲಸ ಮಾಡ್ಕೊಡ್ತಾಳೆ, ನಂಬುದ್ರೆ ಇವಳಿಗೆ ತುಂಬಾ ಆ ತಲತಲಾಂತರದಿಂದಲೂ ಕೂಡ ಆಶೀರ್ವಾದ ಮಾಡ್ತಾಳೆ, ಒಳ್ಳೇದು ಮಾಡ್ತಾಳೆ ಅಂತ ಹೇಳಿ ಅವರೇ ಮಾತಾಡ್ತಾರೆ. ಅಂತ ಕ್ಷೇತ್ರ ಇದು. ಹಾಗಾಗಿ ಸುಮ್ಮನೆ ಬುಟಾಟಿಕೆ ಹೋಗಿ ಮಾತಾಡೋದು, ಅದೇ ಮಾಡುತ್ತೆ ಇದೇ ಮಾಡುತ್ತೆ, ಎಲ್ಲರೂ ಹೇಳ್ತಾರೆ ಇವರು ಹೇಳ್ತಾರೆ ಬಿಡು ಅಂತ ಹೇಳೋದು, ಅವೆಲ್ಲ ಮಾಡೋದಲ್ಲ.
ನೀವು ಬರವಣಿಗೆ ಪ್ರಶ್ನೆ ಕೇಳಿದ ಮೇಲೆ ನೀವೆಂದೂ ಈ ತಾಯಿಯ ಕೈ ಬಿಡುವುದಿಲ್ಲ. ಬರವಣಿಗೆ ಮುಖಾನ ಅದೆಷ್ಟೋ ಜನ ದಾಂಪತ್ಯ ಜೀವನದಲ್ಲಿ ಇಂದು ಚೆನ್ನಾಗಿದ್ದಾರೆ. ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡರೆ ಈ ತಾಯಿ ಬರೆದು ಹೇಳ್ತಾರೆ. ಇಲ್ಲಿ ಬಂದು ನಿಮ್ಮ ಸಮಸ್ಯೆ ಏನೇ ಇರಲಿ ಬಗೆಹರಿಯುತ್ತಲೇ. ಈಗಾಗಲೇ ಭಕ್ತರ ಬಾಯಲ್ಲಿ ಕೇಳಿದ್ದೀರಾ. ವಾಮಾಚಾರದಿಂದ ನರಳುತ್ತಿರುವ ಅದೆಷ್ಟೋ ಭಕ್ತರಿಗೆ ಈ ತಾಯಿ ಪರಿಹಾರ ಮಾಡುತ್ತಿದ್ದಾರೆ. ಹಾಗೆ ಭಕ್ತರ ಮನೆಗೆ ಹೋಗಿ ಅದೇನೇ ಸಮಸ್ಯೆ ಇದ್ದರೂ ಈ ತಾಯಿ ಕ್ಷಣದಲ್ಲಿ ತೆಗೆದುಹಾಕ್ತಾಳೆ. ಒಮ್ಮೆ ಭೇಟಿ ಕೊಟ್ಟು ನೋಡಿ. ಇನ್ನು ಹೆಚ್ಚಿನ ಮಾಹಿತಿಗೆ ಇಲ್ಲಿನ ಧರ್ಮದರ್ಶಿಗಳಾದಂತಹ ಶೇಷಗಿರಿ ಗುರುಗಳು ತಿಳಿಸಿಕೊಡ್ತಾರೆ. ಸ್ಥಳ ಶ್ರೀ ಆದಿಶಕ್ತಿ ಚೌಡೇಶ್ವರಿ ದೇವಾಲಯ, ಹೊಸಕೆರೆ ರಸ್ತೆ, ಚೇಳೂರು, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ.
ಓಂಕಾರ ಬೀಜಾಕ್ಷರಿ ಶ್ರೀಚಕ್ರರಾಜೇಶ್ವರಿ.
ನಮಸ್ತೆ ವೀಕ್ಷಕರೇ, ಭೈರವ ಭೈರವ ರೂಪಾಯ ಭೂತರಾಜ ನಮೋ ನಮಃ ಅಂತ ಹೇಳಿ ಆದಿಶಕ್ತಿ ಚೌಡೇಶ್ವರಿ ಮಹಾತಾಯಿಯ ದೂತರಾಯ ಈತ ಅಂತ ಹೇಳಿ, ಈತನಿಗೆ ಯಾವುದೇ ತರಹದ ವಾಮಾಚಾರ ಕಠಿಣವಾಗಿ ಮಾಡ್ತಕ್ಕಂಥದ್ದನ್ನ ನಿವಾರಣೆ ಮಾಡ್ತಕ್ಕಂಥವನೇ ಈ ದೂತರಾಯ. ಇವನು ಇವನು ಸಾಮಾನ್ಯದಂಥವನಲ್ಲ. ಯಾವುದೇ ಥರ ಕಠಿಣವಾದಂಥ ಯಾವುದೇ ಥರ ವಾಮಾಚಾರ ಮಾಡಿದ್ರೂ ಸಹ, ಗೊಂಬೆ ಪ್ರಯೋಗ ಮಾಡಿದ್ರೂ ಸಹ ಇದನ್ನು ಒಂದು ಬಲಿಶಾಂತಿ ಮುಖಾಂತರವಾಗಿ ಅವ್ರನ್ನ ತುಳಿದು ಅವರನ್ನು ನೆಲ ಕಚ್ಚಿಸ್ತಾನೆ. ಹಾಗೆ ಇಲ್ಲಿ ವಾಮಾಚಾರ ಮಾಡ್ಕೊಂತಕ್ಕಂಥವ್ರು ಯಾರೇ ಸಹ ಕೂಡ ಇಲ್ಲಿ ಆ ಉಳುಗಾಳ ಅಂತೂ ಇಲ್ಲ. ಇಲ್ಲಿ ಯಾವುದೇ ಪ್ರಯೋಗ ಮಾಡಿದ್ರೂ ಸಹ ಆದಿಪರಾಶಕ್ತಿ ಚೌಡೇಶ್ವರಿ ಮಹಾತಾಯಿ ಮತ್ತು ಈ ಭೂತರಾಯ ಇಬ್ಬರೂ ಸೇರಿಕೊಂಡು ಅದನ್ನು ನಿರ್ನಾಮ ಮಾಡ್ತಾರೆ. ಮತ್ತು ಇಲ್ಲಿ ಶಾಂತಿ ಕೊಡ್ತಕ್ಕಂಥವ್ರು ನಾಲ್ಕು ಕಾಲಿನ ಪ್ರಾಣಿ ಬಲಿ ಶಾಂತಿ ಕೊಡೋರು ಸಹ ಇಲ್ಲಿ ಜಾಸ್ತಿ ಇದ್ದಾರೆ. ಇಲ್ಲಿ ಬೇಗ ಕೆಲಸ ಆಗಬೇಕು ಅಂತಂದರೆ ಅದನ್ನು ಕೊಡ್ತಾರೆ, ನಿಧಾನವಾಗಲಿ ಅಂದ್ರೆ ಎರಡು ಕಾಲಿಗೆ ಕೊಡ್ತಾರೆ. ಇಲ್ಲಿ ರಕ್ತ ಶಾಂತಿ ಕೊಟ್ಟರೆ ಈ ಭೂತರಾಯ ಕೆಲಸ ಮಾಡೋದಿಲ್ಲಿ. ಹಾಗೂ ನಾವು ಇಲ್ಲಪ್ಪ ನಾವು ಮಾಡೋಕ್ಕಾಗಲ್ಲ, ನಾವು ಅದರ ಶಾಂತಿ ಕೊಡೋಕ್ಕಾಗಲ್ಲ ಅಂದಾಗ ನಾವು ಒಂದು ಬೂದುಂಬಳಕಾಯಿ ಮುಖಾಂತರವಾಗೂ ಸಹ ಇಲ್ಲಿ ಅದನ್ನು ಶಾಂತಿ ತಗೋಬೋದು ಅದನ್ನು. ಬಟ್ ನಿಧಾನ ಆಗುತ್ತೆ, ಅದು ಕೆಲಸ ಆಗುತ್ತೆ. ಎರಡು ಬೂದುಂಬಳಕಾಯಿ ತೊಗೊಂಬಂದು ಅದನ್ನು ಮಧ್ಯಕ್ಕೆ ಹೋಳು ಮಾಡಿ ಎರಡು ಎಳ್ಳೆಣ್ಣೆ ಹಾಕಿ ಎರಡು ದೀಪ ಹಚ್ಚಿ ನಿವಾರಣೆ ಮಾಡಿ ದೇವ್ರ ಹತ್ರ ಇಟ್ಟರೂ ಆಗುತ್ತೆ. ಮತ್ತು ಇನ್ನೊಂದು ಬೂದುಂಬಳಕಾಯಿ ಒಳಗೆ ಅದನ್ನು ಓಪನ್ ಮಾಡಿ ಅದನ್ನು ಮತ್ತಿಂದ ಎಂಟು ಸಲ ನಿವಳಿಸ್ಕೊಂಡು ಈ ಭೂತಾಯನ ಮುಂದೆ ಹೊಡೆದಾಕಿ ಮಾಡಿದಾಗಲೂ ಕೂಡ ದೃಷ್ಟಿದೋಷ ಆಗಲಿ ವಾಮಾಚಾರ ಪ್ರಯೋಗ ಅದು ಕೂಡ ನಿವಾರಣೆ ಆಗುತ್ತೆ. ಹಾಗೆ ಎರಡು ರೀತಿ ಒಳಗೂ ಸಹ ಈ ಭೂತರಾಯ ತುಂಬ ಒಳ್ಳೆಯದನ್ನೇ ಮಾಡಿದ್ದಾನೆ. ಹಾಗಾಗಿ ಈತನ ಮುಂದೆ ಯಾರೂ ಸಹ ಆಗಲ್ಲ, ಮಾಡಲ್ಲ, ಮಟ್ಟಲ್ಲ ನಂಗೆ ಇಲ್ವೇ ಇಲ್ಲ. ಯಾವುದೇ ಮಾಡಿಕೊಟ್ರೂ ಕೂಡ ಮೂರು ದಿವಸದಲ್ಲಿ ಒಂದು ವಾರದೊಳಗಡೆಗೆ ಅದನ್ನು ಪ್ರತಿಫಲ ಅನುಭವಿಸ್ತಾರೆ. ಇಲ್ಲಿ ಕೆಟ್ಟದನ್ನು ಯಾವುದೇ ಇದು ಕೂಡ ತುಳಿದಾಕ್ತಾರೆ. ಹಾಗೆ ಪ್ರತಿಯೊಂದು ಕೂಡ ಅವರಿಗೆ ಅನುಕೂಲ ಆಗಿದೆ. ಮಾಟ ಮಂತ್ರ ಮಾಡಿದವರಂತೂ ಉಳುಗಾಲ ಅಂತೂ ಇಲ್ಲ ಇಲ್ಲಿ. ಯಾಕೆ ಅಂದರೆ ಆದಿಶಕ್ತಿ ಚೌಡೇಶ್ವರಿ ಅಂತ ಅಂದ್ರೇ ಭಯ ಅಲ್ಲಿ. ಅವಳು ಕಂಡುಬಿಟ್ರೆ ಮುಗಿದೋಯ್ತು. ಅದರಲ್ಲಿ ಅವನು ದೂತರಾಯ ಅಂದರೆ ಅವಳಿಗಿನ್ನ ಚಂಡಿ ಅವನು. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥವ್ರಿಗೆ ಎಲ್ಲರೂ ಸಹ ಗೊತ್ತಿಲ್ಲದೆ ಮಾಡಿದ್ರು ಗೊತ್ತಿದ್ದೇ ಮಾಡ್ತಾರೆ, ಯಾರೇ ಮಾಡಿದ್ರು ಕೂಡ ನಿರ್ಣಾಮ ಆಗೋದಂತೂ ಖಂಡಿತ. ಇದು ಕಮ್ಮಿ ಅಂತ ಆದಿಶಕ್ತಿ ಏನಲ್ಲ ಇವಳು. ಭೂತರಾಯನೂ ಅಷ್ಟೇ, ಅವನೇ ಕಮ್ಮಿ ಏನಲ್ಲ ಅವನು. ಹಾಗಾಗಿ ರಾಕ್ಷಸ ಪರಂಪರೆ ಒಳಗೆ ದೊಡ್ಡವನು ಇವನು. ಇವನು ಏನಿದ್ರು ಬಲಿ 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 ಅಂತಿರ್ತಾನೆ. ಯಾವುದೇ ಅಷ್ಟೇ ನೀನು ಯಾವುದೇ ಥರದ ಕೆಟ್ಟ ಕೆಲಸ ಮಾಡಿದವ್ರಿಗಂತೂ ಇಲ್ಲಿ ಉಳುಗಾಲ ಅಂತೂ ಇಲ್ಲ, ಅದು ನಿರ್ನಾಮ ಆಗೋದಂತೂ ಗ್ಯಾರಂಟಿ. ಈ ತಾಯಿ ರಕ್ತ ಚೌಡೇಶ್ವರಿ ಅಂತ ಹೇಳಿ ಇಲ್ಲಿ ನಾವು ಒಂದ್ಸಲಿ ಪುಣ್ಯಕ್ಷೇತ್ರಕ್ಕೆ ಗಂಗಾ ಸ್ನಾನಕ್ಕೆ ಅಂತ ಹೇಳಿ ಚೌಡೇಶ್ವರಿನ ತಗೊಂಡೋಗ್ಬೇಕು ಅಂತ ಹೋಗ್ತಾ ಇದ್ವು. ಮಾರ್ಗದಲ್ಲಿ ನಿಲ್ಲಿಸಿ ಒಂದು ಹೊಳೆ ಒಳಗೆ ಸ್ನಾನ ಮಾಡಿಕೊಂಡು ಅದನ್ನು ಹೊರಡಬೇಕಾದ್ರೆ ನಮ್ಗೆ ಯಾಕೋ ಹಿಂದಕ್ಕೆ ಎಳ್ದಾಗಾಯಿತು. ಯಾಕೆ ಈ ಥರ ಎಳಿತಾ ಇದೆಯಲ್ಲ ಅಂತೇಳಿ ಇದು ಮಾಡ್ಕೊಂಡು ಹಾಗೂ ಸಹ ನಮ್ಗೆ ಗೋಚರ ಆಗಲಿಲ್ಲ. ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಮುಂದೆ ಪಾಸ್ ಆದವು, ಗಾಡಿ ಕೂಡ ಕೆಟ್ಟೋಯ್ತು. ಗಾಡಿನ ಕೆಟ್ಟೋಯ್ತು ಇದು ಇದಲ್ಲ ಅಂತೇಳಿ ರಿಪೇರಿ ಮಾಡ್ಕೊಂಡು ಕೂತ್ಕೊಂಡು ಅಷ್ಟರೊಳಗೆ ಒಂಚೂರು ಹೋಗಿ ಬರೋಣ ಅಂತೇಳಿ ಹೊಳೆ ಹತ್ರ ಹೋದಾಗ ಅವಳ ಒಳಗೆ ಇದೊಂದು ಶಿಲೆ ಅಲ್ಲಿತ್ತು. ಅಲ್ಲಿ ಅಲ್ಲಿ ಹೋದಾಗ ಅಲ್ಲಿ ನಮ್ಗೆ ಯಾಕೋ ಅದನ್ನ ಪ್ರಚೋದನೆ ಆಯಿತು, ತಗೋ ತಗೋ ಅಂತ ಹೇಳಿ. ಹಾಗಾಗಿ ಅದು ತಗೊಂಡು ಬಂದ ಮೇಲೆ ಇಲ್ಲಿ ಅದನ್ನ ಆ ತಾಯಿನೇ ಹೇಳಿದ್ಲು, ಇಲ್ಲ ಈ ಥರ ಈ ಥರ ಒಳ್ಳೇದು, ಕ್ಷೇತ್ರಕ್ಕೆ ಒಳ್ಳೇದಾಗತ್ತೆ, ಜನಗಳಿಗೆ ಒಳ್ಳೇದು ಮಾಡ್ತಾಳೆ, ಇವಳೊಂದು ಚೌಡಿ ರೂಪದಲ್ಲಿದ್ದಾಳೆ, ತಗೊಂಡು ಪ್ರತಿಷ್ಠಾಪನೆ ಮಾಡು ಅಂತೇಳಿ ಈ ತಾಯಿ ಒಂದು ವಾಗ್ದಾನ ಆಯಿತು. ಹಾಗಾಗಿ ಈ ತಾಯಿನ ಪ್ರತಿಷ್ಠಾಪನೆ ಮಾಡಿ ಇದು ಮಾಡಿಕೊಂಡು ಇಲ್ಲಿ ರಕ್ತ ಚೌಡೇಶ್ವರಿ ಅಂತೇಳಿ ಯಾವುದೇ ಥರ ಭಯಂಕರವಾದಂತಹ ಯಾವುದೇ ವಾಮಾಚಾರ ಪ್ರಯೋಗ ಎಂತೇ ಕಠಿಣವಾಗಿರಲಿ, ಬೊಂಬೆ ಪ್ರಯೋಗ ಆಗಿರಲಿ, ಮತ್ತೆ ಬಾನಾಮತಿ ಪ್ರಯೋಗ ಆಗಿರಲಿ, ಯಾವುದೇ ಪ್ರಯೋಗ ಆಗಿದ್ದು ಕೂಡ ಈ ತಾಯಿ ಮುಂದೆ ಬಂದು ಈ ತಡೆ ಬಡಿಸ್ಕೊಂಡು ಇಲ್ಲಿ ಇವಳು ಬಲಿಶಾಂತಿ ಕೊಟ್ಟು ಇಲ್ಲಿ ಇವಳು ಏನು ರೀತಿ ಹೇಳ್ತಾರೋ ಆ ರೀತಿ ಮಾಡ್ಕೊಂಡು ಹೋದ್ರೆ ಕ್ಷಣ ಮಾತ್ರದಲ್ಲಿ ಒಂದು ಮೂರು ದಿವಸದಲ್ಲೇನೆ ಅವರಿಗೆ ಎಲ್ಲ ತರಹದ ಬಾಧೆಗಳು ನಿವಾರಣೆ ಆಗುತ್ತೆ. ಅವ್ರ ಮನೆ ವ್ಯಾಪಾರ ಆಗ್ಬೋದು, ವ್ಯವಹಾರ ಆಗ್ಬೋದು, ಮನೆ ಕೆಲಸ ಆಗ್ಬೋದು. ಎಷ್ಟೋ ಜನಗಳಿಗೆ ಮನೆ ಒಳಕ್ಕೆ ಹೋಗೋಕ್ಕಾಗಲ್ಲ, ಹೊಸ ಮನೆ ಕಟ್ಟಿರ್ತಾರೆ, ಒಳಕ್ಕೆ ಒಳಕ್ಕೆ ಹೋಗೋಕ್ಕಾಗಲ್ಲ, ಅದು ವಾಮಾಚಾರ ಪ್ರಯೋಗ ಆಗಿರುತ್ತೆ. ಹಾಗಾಗಿ ಎಲ್ಲವನ್ನೂ ಸಹ ಒಂದು ಆ ಬಿಸ್ನೆಸ್ಗೋಸ್ಕರ ವ್ಯವಹಾರ ಮಾಡಿರ್ತಾರೆ, ಆ ಆಸ್ಪತ್ರೆ ಕಟ್ಟಿರ್ತಾರೆ, ಡಾಕ್ಟ್ರು ಸಹ ಬಂದಿದ್ದಾರೆ, ಡಾಕ್ಟ್ರುಗಳು ಸಹ ಬಂದು ಕಟ್ಟಿ ಶಾಪ್ ಓಪನ್ ಮಾಡೋಕ್ಕಾಗ್ತಾ ಇಲ್ಲ, ನಮ್ಮ ಕೈನಲ್ಲಿ ಎಲ್ಲ ತಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅದು ಕೂಡ ಇಲ್ಲಿ ವಾಮಾಚಾರ ಪ್ರಯೋಗ ಮಾಡಿ ಒಬ್ರಿಗೊಬ್ರು ವ್ಯವಹಾರದಲ್ಲಿ ದೃಷ್ಟಿದೋಷಗಳಾಗಿ ಅದನ್ನ ಬಂದು ನಿವಾರಣೆ ಮಾಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಎಂಥ ಕಠಿಣವಾದಂತಹ ಒಂದೇ ಇಲ್ಲಿ ನಿವಾರಣೆ ಮಾಡಿದ್ದಾರೆ. ಜನ ಸಾವಿರ ಹೇಳ್ಬೋದು, ಆಗತ್ತಾ ಹೋಗುತ್ತಾ ಅಂತೇಳಿ. ಬರಬೇಕು ಕ್ಷೇತ್ರಕ್ಕೆ ಬಂದು ಇಲ್ಲಿ ತಾಯಿ ಸೇವೆ ಮಾಡಿ ಇಲ್ಲಿ ಶಾಂತಿ ಕೊಟ್ಟು ಕೇಳ್ಕೊಂಡು ಹೋಗ್ಬೇಕು. ಆವಾಗ ಅವರೇ ಮಾತಾಡ್ತಾರೆ ನಾಲ್ಕು ಜನಕ್ಕೆ, ಬನ್ನಿ ಈ ಕ್ಷೇತ್ರ ತುಂಬಾ ಚೆನ್ನಾಗಿದೆ, ಇಲ್ಲಿ ಮೋಸ ಕಪಟ ಏನೂ ಇಲ್ಲ, ಇಲ್ಲಿ ತಾಯಿ ಕ್ಷಣ ಮಾತ್ರ ಕೆಲಸ ಮಾಡ್ಕೊಡ್ತಾಳೆ, ನಂಬುದ್ರೆ ಇವಳಿಗೆ ತುಂಬಾ ಆ ತಲತಲಾಂತರದಿಂದಲೂ ಕೂಡ ಆಶೀರ್ವಾದ ಮಾಡ್ತಾಳೆ, ಒಳ್ಳೇದು ಮಾಡ್ತಾಳೆ ಅಂತ ಹೇಳಿ ಅವರೇ ಮಾತಾಡ್ತಾರೆ. ಅಂತ ಕ್ಷೇತ್ರ ಇದು. ಹಾಗಾಗಿ ಸುಮ್ಮನೆ ಬೂಟಾಟಿಕೆ ಹೋಗಿ ಮಾತಾಡೋದು, ಅದೇ ಮಾಡುತ್ತೆ ಇದೇ ಮಾಡುತ್ತೆ, ಎಲ್ಲರೂ ಹೇಳ್ತಾರೆ ಇವರು ಹೇಳ್ತಾರೆ ಬಿಡು ಅಂತ ಹೇಳೋದು, ಅವೆಲ್ಲ ಮಾಡೋದಲ್ಲ. ಅದು ಬರಬೇಕು, ಬಂದು ಇಲ್ಲಿ ಕ್ಷೇತ್ರವನ್ನ ವಿಚಾರಣೆ ಮಾಡಿ ತಾಯಿಯನ್ನ ಅಪ್ಪಣೆ ಕೇಳ್ಕೊಂಡು ಇಲ್ಲಿ ಕಷ್ಟವನ್ನ ನಿವಾರಣೆ ಮಾಡ್ಕೊಂಡು ಮಾತಾಡ್ಲಿ, ಆಮೇಲೆ ನಾವು ಮಾತಾಡ್ತೀವಿ ಬೇಕಾದ್ರೆ, ಅದೆಲ್ಲ ಏನಿಲ್ಲ. ಹಾಗಾಗಿ ನಂಬುದ್ರೆ ಮಾತ್ರ ಈ ತಾಯಿನೇ ಇವಳು. ನಂಬದಲ್ಲೇ ಇದ್ದವ್ರಿಗೆ ಯಾರಿಗೂ ಸಹ ಇಲ್ಲ ಅಷ್ಟೇನೆ ಬಿಡು, ನೀನು ನಂಬಿಕೆ ಇಲ್ಲ, ನೀನು ಇಲ್ಲೂ ನಂಬಲ್ಲ, ನೀನು ನೀನು ಹಾಗೆ ಹೋಗ್ತಾ ಇರುವಂತ ವಾಪಸ್ ಕಳಿಸ್ತಾರೆ ಅಷ್ಟೇನೆ ನೀನು. ಹಾಗಾಗಿ ಎಷ್ಟೋ ಜನಕ್ಕೆ ಮದುವೆ ಆಗಿರುತ್ತೆ, ಆ ಗಂಡ ಹೆಂಡತಿ ಸೇರಕ್ಕಾಗಲ್ಲ, ಅವ್ರಿಗೆ ವಾಮಾಚಾರ ಪ್ರಯೋಗ ಆಗಿರುತ್ತೆ, ಮೋಹಿನಿ ಪ್ರಯೋಗ ಆಗಿರುತ್ತೆ, ಗಂಡ ಹೆಂಡತಿ ಸೇರಕ್ಕೆ ಆಗಲ್ಲ ಅಂತ ಕೂಡ ಇಲ್ಲಿ ನಿವಾರಣೆ ಆಗಿದೆ. ಹಾಗಾಗಿ ನಿವಾರಣೆ ಎಲ್ಲ ಪ್ರತಿಯೊಂದೂ ಕೂಡ ನಿವಾರಣೆ ಮಾಡಿಕೊಡ್ತಾಳೆ. ಮತ್ತೆ ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥವಳು ಮೃತ್ತಿಕೆ ಅಮ್ಮ ಅಂತೇಳಿ, ಬರೀ ಹುತ್ತದ ಮಣ್ಣಲ್ಲಿ ಆ ತಾಯಿನ ಆ ರೆಡಿ ಮಾ ಅದನ್ನು ತಯಾರು ಮಾಡಿರ್ತಕ್ಕಂಥದ್ದು. ಆ ನಾಗದೋಷ, ಸರ್ಪದೋಷ, ಯಾವುದೇ ಸರ್ಪದೋಷ ಇದ್ರು ಮುನಿ ದೋಷ ಇದ್ರು ಕೂಡ ನಿವಾರಣೆ ಮಾಡ್ತಾಳೆ ಆ ತಾಯಿ. ಹಾಗಾಗಿ ನೀವು ಯಾವುದೇ ಶತ್ರು ಪ್ರತಿಬಂಧಕ ದೋಷ ಇದ್ರೂ ಅಷ್ಟೇನೆ, ನಾಗದೋಷ ಇದ್ರೂ ಅಷ್ಟೇನೆ, ಎಲ್ಲವನ್ನೂ ಸಹ ಇವರಿಬ್ಬರು ಸೇರ್ಕೊಂಡು ನಿವಾರಣೆ ಮಾಡಿಕೊಡ್ತಾರೆ. ಹಾಗಾಗಿ ನಿಮ್ಮಲ್ಲಿ ಯಾವುದೇ ಸಮಸ್ಯೆ, ಕಠಿಣವಾದ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಬನ್ನಿ, ಬಂದು ಕ್ಷೇತ್ರಕ್ಕೆ ಕಾಲಿಟ್ಟು ಪೂಜೆ ಮಾಡಿಸ್ಕೊಂಡು ಉಪಯೋಗ ಪಡ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಈ ಇದಕ್ಕೆ ಅಂತಾನೆ ಇಲ್ಲೊಂದು ಚಿಕ್ಕಮ್ಮ ಅಂತ ಮಾಡಿದೀವಿ, ಈ ಒಂದು ಹೊರಗಡೆ ಇದ್ದಾವೆ. ಆ ಅಮ್ಮ ಸೂಕ್ಷ್ಮೆಯನ್ನ ನಾವು ಹೊತ್ಕೊಂಡಾಗ ಅಥವಾ ಇಬ್ರು ಹಿಡ್ಕೊಂಡಾಗ ಅವಮ್ಮ ಒಂದು ನಮ್ಗೆ ದಿಕ್ಕನ್ನ ತೋರಿಸ್ತಾಳೆ, ಕುರುವು ಅಂತ ಕರಿತೀವಿ. ಆ ಕುರುವಿನ ಪ್ರಕಾರ ಏನು ಯಾರಾದ್ರೂ ಮಾಡಿ ಇಟ್ಟಿದ್ರೆ ಅಥವಾ ಈ ಜಲದಿಗ್ಬಂಧನ, ಈ ಕೆಲವರು ಮನೆ ಒಳಗಡೆ ಹೋದ್ರೆ ಏನೋ ಒಂದ್ ರೀತಿ ಆ ಹೊರಗಡೆ ಖುಷಿ ಇರ್ತಾರೆ, ಒಳಗಡೆ ಹೋಗ್ತಿದ್ದಾಗೆ ಮನೆ ಒಳಗಡೆ ಭಾರಿ ಸಿಟ್ಟಾಗಿ ಮನೆಯಲ್ಲಿ ಇರ್ತಕ್ಕಂಥವ್ರು ಎಲ್ಲಾರ ಮೇಲೂ ರೇಗಾಡೋದು, ಸಿಟ್ಟು ಬರೋದು, ಈ ರೀತಿ ಮಾಡ್ತಿರ್ತಾರೆ. ಅದ್ ಯಾಕೆ ಆಗ್ತಿರುತ್ತೆ ಅಂದ್ರೆ ಅವ್ರ ಮೇಲೆ ನಡೆದಿರತಕ್ಕಂಥ ವಾಮಾಚಾರದಿಂದ ಆಗುತ್ತೆ. ಹಾಗೆ ಒಂದು ಅವ್ರ ಜಮೀನಿನಲ್ಲಿ ಚೆನ್ನಾಗಿದ್ದಿದ್ದು ಎಲ್ಲಾ ನೀರ್ ಬರ್ತಿದ್ದು ಸಹ ಇದ್ದಕ್ಕಿದ್ದಂಗೆ ನಿಂತು ಹೋಗುತ್ತೆ. ಮತ್ತೆ ಏನಾದ್ರೂ ಕೆಲಸ ಕಾರ್ಯಕ್ಕೆ ಹೋಗ್ತಿದ್ದನು, ಇವಾಗ ಹೋಗ್ಬಿಡ್ತೀನಿ, ಇವಾಗ ಮಾಡ್ಕೊಂಡ್ ಬರ್ತೀನಿ ಅಂತ ಹೋಗ್ತಾನೆ ಖುಷಿಯಿಂದ, ಅಲ್ಲಿ ಅವ್ನ್ ಕೆಲ್ಸ ಆಗಲ್ಲ. ಅವ್ನ್ ಕೆಲ್ಸ ಯಾಕಾಗಲ್ಲ ಅಂದ್ರೆ ಇಲ್ಲಿ ಅವನ್ಗೆ ಮಾಡ್ಬಿಟ್ಟಿರ್ತಾರೆ. ಹಾಗಾಗಿ ಆ ಅದು ಆ ಯಮ್ಮ ಹೋಗ್ಬಿಟ್ಟು ಒಂದು ಕುರುವಿನ ಮುಖಾಂತರವಾಗಿ ತೋರಿಸ್ತಾಳೆ. ಆಗ ನಾವು ಅದನ್ನ ಪರಿಹಾರ ಮಾಡ್ಕೊಡ್ತೀವಿ.
ಸಂತಾನ ಹರಸುವಳು, ಸಂತೈಸಿ ಪೊರೆಯುವಳು.